ಛ ಛ ಛ ಛ ಛ ಛ, ಕಾಲ ಕೆಟ್ಟ ಹೋತ್ರಿಪ್ಪ. ನೋಡ್ರಿ, ಅವನು ಒಂದು ಸಂದ್ರಿ ಉಳಿವಲ್ಲು, ಒಂದು ಹಾದಿ ಉಳಿವಲ್ಲು. ನಾನ್ ನನ್ನ ಮಗಳನ್ನ ಹುಡುಕೋತನ ಬೆನ್ನ ಹತ್ಕೊಂಡು ಬರಾಕತ್ತನ. ಇಲ್ಲಿ ಯಾವ ಬಿಡಾಡ್ನ್ಯಾಗಳು ನಿಂತಾವಲ್ಲೋಪ ಹಾದ್ಯಾಗ. ಏ ಹೋಗ್ರಿ ಆ ಕಡೆ ಒಂದ್ ಸ್ವಲ್ಪ ಮರಿಗೆ ಹೋಗ್ರಿ. ನೀವು ಯಾಕೆ ಹಾದ್ಯಾಗತ್ತ ಬಂದ್ ನಿಂದಿರ್ತೀರಿ ಹಿಂಗ? ಆರಾಮ್ಸಿರಿ ಆ ಕಡೆ ಹೋಗಿ ಬರೋಗ್ರಿ. ನಮ್ದೊಂದ್ ಸಂಕಟ ನಮಗೆ ಹೆಚ್ಚಾಗೈತಿ. ಎಲ್ಲಿ ಹೋಗೈತಿ ಆಮಲ್ರಿ ನನ್ನ ಮಗಳು ಒಂದ್ ಆಗಿಂದ ಹುಡುಕ್ಯಾಡ್ಕೊತ ಬೆನ್ನ ಹತ್ತಿನ. ಏನ್ ಮಾಡ್ರು ಮನ್ಯಾಗ ನಿಂತ್ರವಾಳ. ಎಲ್ಲಿ ಹೋಗಿ ಯವ್ವ ಮಗಳ ಪ್ರೀತ್ಯವ್ವ ಬಾ ಬಾ ಬಾ.
ಬಂದೆ ಬಂದೆ ಬಂದೆ. ಯಪ್ಪ, ಯಾಕೆ ಒದರಕತ್ತಿ?
ಯವ್ವ
ಒಂದು ಸುಮ್ಮನೆ ಏನಾಗೈತಿ ನಿನಗೆ ಒದರುವಂತದಂತ?
ಹಿರಿಯಾರ,
ಏನಾತ? ಯಾರ ಮಗ?
ಓ ಹಿರಿಯಾರ, ಆಕಿಗೆ ಮಗಳ ತರ ಒದರ್ತಿ, ಬಿಡಾಡಿ ನಾಯಿ ಇರತಿ ಹೇಳ್ತಿ, ನೀ ಏನ್ ನಾಯಿ ಆಡ್ದದೇನು?
ಹಾ,
ಇಲ್ಲ ಬಿಡಾಡಿ ನಾಯಿ ನೀನು ಮಗಳು ನಾನು.
ನೀ ಸೇಮ್ ಬಿಡಾಡಿ ನಾ ಹೆಂಗ ಮುಸುಕ್ ಹಾಕೊಂಡ್ ನಿಂತಿದ್ಯಪ್ಪ ನೀನ?
ಯಾರ ನಾ ಮುಸುಕನ್ಯಾಗ ಪಿಕ್ಚರ್ ನೋಡಾಕತ್ತಿದ್ವು.
ಒಂದ್ ಕೆಲಸ ಮಾಡ, ನಿನಗ್ ದೊಡ್ಡ ಪಿಕ್ಚರ್ ತೋರಿಸ್ತಾನ ಬಾ.
ಹಾ ಹೇಳ,
ಇಲ್ಲ ಏ ಬ್ಯಾರೆ ಪಿಕ್ಚರ್ ಅದು.
ಯಾವ್ದ? ಆದ ಹಳಿದಾಕಿ ನನ್ನ ತೆಕ್ ಈಗ ರಿಲೀಸ್ ಆಗಿದ್ದು ಹೊಸಾವ್ದವ ಬಾ.
ಯಪ್ಪ, ನೀನ ಹಳಿ ಪಿಕ್ಚರ್ ನೋಡಿಲ್ ನೀ.
ಯಾವ್ದ?
ಹಳಿ ಪಿಕ್ಚರ್ ನೋಡ್ರೆ ಸಾವಿ ಮಠ ನೆನಪು ಉಳಿಬೇಕತ್ತು.
ಹೇ ಹೇ ಹಳಿ ನೋಡುವಾರ ಯಾರ ಅದ್ರ ಕಲರ್ ಇರೋದಿಲ್ಲ ಹಳಿ ಪಿಕ್ಚರ್.
ಈ ಹೊಸ ಪಿಕ್ಚರ್ ರೀಲ್ ಕಟ್ಟಕ ಬಿಡ್ಲೆ.
ಈಗ ನೋಡ್ಲಿ full colour fighting.
ಹ್ಮ್, Black and white ಅದಾವನ. ಯವ್ವ, ಇಟ್ಟು ಮಾತಾಡಕತ್ತಾನ ನಾವ್ ಯಾರು ಮಗ ಇವ?
ಯಪ್ಪ ಯಪ್ಪ, ಅವ್ನ್ ಯಾರಂತ ತಿಳ್ಕೊಂಡಿ?
ಆ ಯಾರವ?
ಅರ್ಬಿ ಹೊಲಿ ಟೈಲರ್ ಅದಾನಿಪ್ಪ.
ಅರ್ಬಿ ಹೊಲಿ ಟೇಲರ್ ಇವ? ಅರ್ಬಿ ಹೊಲಿಯವ್ರಂಗಾರ ಕಾಣ್ತಾನ ಇವ?
ಇಲ್ಲ ಅರಿಬಿ ಹೊಲಿತಾನ ಮತ್ತೆ ನಿಮ್ಗೆ ಚಟಿ ಅದು ಹೊಲಿಯಂಗಿಲ್ಲ ನಾ.
ಆ ತಮ್ಮ, ನೀ ಅರ್ಬಿ ಹೊಲಿಯವ್ರಂಗ ಕಾಣವಲ್ಲ ನನಗ.
ಏನೋ ಇದ್ರು ಲೇಡೀಸ್. ಮತ್ತೆ ಹೆಂಗ್ ಕಾಣತ್ತೇನೆ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ ಬರ್ರಿ.
ಎಲ್ಲಿ ಮಾರಿ ಮನಿ?
ಅವ್ರದ್ದು ಚಲೋ, ಅವ್ರದ್ದು ಚಲೋ ಐತ್ರಿ.
ಬರ್ನಲ್ ಬಾಬಾ ಆದ್ರ ತಗೊಂಡು ಬರ್ರಿ.
ಹಾ
ಪೈಪ್ ಸಣ್ಣ ಸೇಮ್
ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಸೇಮ್ ನಾ ಹಂಗ ಕಾಣ್ತನು. ಹಂಗಾದ್ರೆ ನೀವಿಬ್ರು ಹೆಂಗ್ ಕಾಣ,
ಟೇಲರ್ ನಂಗೆ ಕಾಣಕತ್ತೇನ್ ಏನ ಹೇಳತ್ತಮ್ಮ.
ಆಗ್ಲೇ ಕಡಿ.
ನೀವ್ ಹೆಂಗ್ ಕಾಣತ್ತಿರೋ ಇಬ್ರು ಅಪ್ಪ ಮಗಳ?
ಯಾರ್ರಿ?
ಕೂದಲ ತುಂಬ ಅವ್ರು ಬಂದಾರ್ರಿ.
ಓಹೋ,
ಆಕಾಗೋರ್ರಿ ಸಣ್ಣ ಇದ್ರ ಕೊಡ್ರಿ,
ಹಾ,
ನಾಯಿ ಅದಾವನ್ರಿ?
ಉದ್ದಿದ್ರ ಕೊಡ್ರಿ, ಎಲ್ಲಾ ಗೋಳಿ ಮಾಡ್ಕೊಂಡ್ ಹೋಕ್ಕಿವ್ರಿ.
ನೀನು ಕಟ್ ಮಾಡಿ ಎಷ್ಟು ಗೊಳೆ ಮಾಡಿಟ್ಟಿರಿ?
ಯಾರ ನಾನು ತಗೊಂಡಿಲ್ಲ.
ಸ್ಟಾಕ್ ಇಟ್ಟಿರ್ತಾನ ಅವನು. ಹಾ,
ಈಗ ಹೆಂಗೈತೆ ಅಂದ್ರ ಸಿದ್ದರಾಮಯ್ಯ ಸರ್ಕಾರ ಬಂದಿಂದ ಎಲ್ಲ ನಿಮಗ ಬೇಡಿಕೆ ಐತಿ, ನಮ್ಮದೇನಿಲ್ಲ. ಈಗ
ಏ ತಮ್ಮ, ನನ್ನ ಮಗಳು ಕೂಡ ನಿಂದೇನೈತ್ಲೆ ಇಲ್ಲಿ?
ಒಂದ್ ಸ್ವಲ್ಪ
ಏಪ
ಹಾ, ಏನೈತಿ ಕೆಲಸ?
ಸೆಂಟ್ರ ಸಿಟಿ ಬರಬ್ಯಾಡ್ರಿ,
ಹಾ,
ಸೆಂಟ್
ಶಟ್ರ ಐತಿ ಮಗನ, ಏನ್ ಅನ್ನಕತ್ತಿಲ್ಲ?
ಒಂದ್ ಸ್ವಲ್ಪ ಊರಿಗೆ ಹೊಸ ಬದನ್ರಿ.
ಹಾ,
ಅದಕ್ಕ ನಿಮ್ದು ಏನೋ ಖಾಲಿ ಐತತ್ರಲ್ಲ,
ಏನ್ ಖಾಲಿ ಐತಿ ಅವ?
ಮಾಡ್ದು ನಿಮ್ಮ room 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 room.
ಏನ್ ಕೇಳಕತ್ತ ನಾವು? ಆ ಬಿಡಿಸ್ಯಾರ ಹೇಳಲೆ ಯಾಮಿವ.
ಅದಕ್ಕ ನಿಮ್ದು ಏನೋ ಒಂದು ಹಳಿದ ಖಾಲಿ ಐತಿ ಅಂದಳ್ರಿ ನಿಮ್ಮ ಮಗಳ. ಅದಕ್ಕ ಒಂದ್ ಸ್ವಲ್ಪ ಅದನ್ನ ನಾ ಸುಧಾರಿಸ್ಕೋತೇನ್ರಿ.
ಏ ನಿನ್ ಮುಸುಡಿಗೆ ಹೊಸವ್ರು ಎಲ್ಲಿ ಸಿಗ್ಬೇಕು ಲೇ? ಹಳಿ ಹಳಿ ಎದಕ್ ಬಡ್ಕೊಳಕತ್ತಿ?
ಏ ಯಪ್ಪ, ನೀ ಹೇಳೋದು ಬರಬರಿ ಐತಿ. ಹಳಿದ ಖಾಲಿ ಇತ್ತ, ಅದನ್ನ ನಾವೊಂದು ಸೆಟಪ್ಗೆ ಬೇರೆ ಕೊಟ್ಟದನ್ನ ಅದನ್ನ.
ಯಾಕ ನಿಂದು ಗಜಮಾ ಸೆಟ್ ಮಾಡ್ಕೊಂಡದೆ?
ಏ ನಮ್ಮ ತನಿಖೆದಾಗ ನಾವು ಇರ್ತೀವಿ ಅಪ್ಪ. ಈಗ ಬೇಕಾದ್ರೆ ನಮ್ದೊಂದು ಐತಿ ಖಾಲಿ, ಆದ್ರ ಅದ ಭಾಳ ಹೊಲಸು ಭಾಳ ಐತಿ ರೂಮ.
ಹಾ ಇಲ್ಲಿ ಹಸನ್ ಮಾಡ್ಕೊಳ್ಳೋದು ಮತ್ತೆ ಹೆಂಗ್ ಮಾಡೋದು?
ನೀ
ಕಸ ಕಡ್ಡಿ ಬಾಳ್ ಬೆಳ್ದೈತಿ, ಹಸ್ ಮಾಡ್ಕೊ
ನಾವು ಇಲ್ಲಿ ಊರಾಗ ಜನ್ಮ ಮಾಡ್ಬೇಕ್ರ ಹಸನ್ ಮಾಡ್ಕೊಳ್ಬೇಕ.
ಹಾ, ಇವ್ ಪೂರಾ ಬರ್ಗೆಟ್ಟ ನಿಂತಾನೆ.
ಪೂರಾ
ಇವಾಗ ಹೆಂಗಾರ ಇರಲ್ಲ ಅದು.
ಎಲ್ಲ ಅಲ್ಲಿ ಹಿಡ್ಕೊಂಡು.
ಒಟ್ಟು ಮನಿ ಬೇಕ,
ಒಟ್ಟು ಸುಡುಗಾಡ ಇದ್ರೆ ಸಾಕು, ಒಟ್ಟು ರೂಮ್ ಬೇಕು ಅವಂಗೆ.
ಒಟ್ಟು ಇರ್ಲಿ
ಸೇಮ್ ಟು ಯಪ್ಪ, ಸೇಮ್ ಟು you. ನಿನ್ನಂಗ ಕೈಯಾಡ್ಸ ಬಂದ ನಾವ್ ಎಲ್ಲರೂ.
ಒಟ್ಟು ರೂಮ್ ಬೇಕಾನೆ ತಮ್ಮ.
ರೂಮ್ ಬೇಕ.
ಆದ್ರ ಭಾಳ ಆಕತ್ಲೆ ಬಾಡಿಗೆ.
ಎಟ್ಟಾಕತಿ?
ಈಗ ನಿಮ್ಮ ತಿಂಗಳ ಎಷ್ಟು ಬೀಳ್ತೈತಿ ನಿನ್ನ ಪಗಾರ?
ನನ್ನ ಪಗಾರ ದಿವಸ ಒಂದು ಹೊಲದ ನಿಮ್ಮಂತ ಮಕ್ಳು ಬಂದು ಅಂದ್ರೆ ಡಿಸೈನ್ ಮೇಲೆ ಹೊಲಿಸ್ರೆ ಒಂದಕ್ಕೆ 500.
ಒಂದಕ್ಕೆ 500.
ಭಾಳ ಆತ್ಲ ನಿಂದ.
ಏ ಟೇಲರ್ಗಳು ಸ್ಕಾರ್ಪಿಯೋದಾಗ ತಿರ್ಗಾಡತ್ತಾರ ಈಗ.
ಹಾ ಟೇಲರ್ಗಳು. ಆದ್ರೆ ನನಗೆ ದಿವಸ 1000 ಬಾಡ್ಬೇಕಾಗ್ತದ ಮನೇದು.
ದಿವಸ 1000 ಬಾಡಿಗೆ ಆದ್ರೆ ನೀವಿಬ್ರು ಬರೋದಾಕತಿ.
ಹೌದ? ಆ ಹ್ಞೂ
ನಾನು ಜಳಕ ಮಾಡಿಸೋದು ಫಸ್ಟ್ ಕ್ಲಾಸ್, ಆಕಿ ಜಳಕ ಮಾಡಿಸ್ತಾಳ, ನೀ ದಾಡಿ ಮಾಡಿಸೋದು, ನೀ ವ್ಯವಸ್ಥೆ ಮಾಡೋದಾದ್ರೆ 1000 ಅಲ್ಲಿ 1500 ಕೊಡ್ತಾನೆ.
ಹ್ಞೂ ಹ್ಞೂ ಅಯ್ಯ ಅಷ್ಟು ಮಾಡಿಬಿಡ್ತಲ್ಲ. ನಾಳೆ ಬೆಳಿಗ್ಗೆ ಬರ್ತೀವಿ, ಬಡ ಬಡ ಜಳಕ ಮಾಡಿಸ್ತೀವಿ, ಗೂಟಕ್ಕೆ ಹಚ್ಚಿ ಕುಂದ್ರಸ್ತೀವಿ, ಮ್ಯಾಲ ಹಗ್ಗ ಕಟ್ತೀವಿ, ಪೂಜೆ ಮಾಡ್ತೀವಿ, ಉದಕಡಿ ಆಗ್ತೀವಿ.
ಹಾಂ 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 ಹಾಂ. ಏ ನಾ ಏನು ಸತ್ತ?
ಲೋಕದಿಂದ ಶಿವನ
ಏ ನಾ ಕಿಸಬಡಿಕೆ ಸತ್ತಾನೇನ?
ಯಪ್ಪ, ನಾ ಮಾತ್ರ ಊದಿನ ಕಡೆ ಚುಚ್ಚಕಿ.
ಮತ್ತೆ ಜಳಕ ಅವನು ಜೀವ ಕೆಲಸ ಮಾಡ್ಬೇಕು.
ಎಲ್ಲಿ ಚುಚ್ಚಾಕಿ? ನೀವು ಹೋದ ವರ್ಷ ನಾ ಚುಚ್ಚಬೇಕತ್ತಿ, ನಾ ಚುಚ್ಚಗೋ ಅಲ್ಲಿ. ಈಗ ಇಬ್ರು ಕೂಡಿ ಚುಚ್ಚಬೇಕತ್ತಿ ಕರೆ ಆಗೋದಿಲ್ಲ.
ಮೂಗನ್ಯಾಗ ಚುಚ್ಚು. ಏ ತಮ್ಮ, ನಾವು ಉದಕಡಿ ಚುಚ್ಚಂಗ
ಏ ನೀ ನೋಡ್ ಮತ್ತ ಬೆಳಕಾಗೋರು ಚುಚ್ಚೆ ಹೋಗ್ಕಣ ಮತ್ತ.
ಇಲ್ರಿ ಹಿರಿಯಾರ
ನನ್ನ ಮಗಳ ಚುಚ್ಚ. ಆದ್ರೆ ನನ್ನ ಮಗಳ ಕೂಡ ನೀವೇನು ಕೆಲಸ ಇಲ್ಲ ತಮ್ಮ. ನಾ ಅರ್ಬಿ ಹೊರಸು ಇರ್ತಾರೆ, ನಾನ ಬಂದು ಹೊಲಿ ಹಾಕಿ ಹೋಗ್ಕೊನು. ಸುಮ್ಮನೆ ಹಾದ್ಯಾಗ ನಿಂತ ನನ್ನ ಮಗಳನ್ನ ಕೆಣಕಿದೆ ನೋಡ ನೀನು.
ಶೆಟ್ರ, ಮಾಪ್ ಬೇಕಲ್ಲ ನಿಮ್ಮ ಮಗಳದ, ಎಲ್ಲಿದ್ ಕೊಡ್ತಿ?
ಆ ಏ ಮಾಪ್ ನಾವು ಕೊಡ್ತೀವಲ್ಲಪ್ಪ, ನಮ್ಮ ಮಗಳ ಮಾಪ್ ನಮಗ್ ಗೊತ್ತಿಲ್ಲ.
ಹಾ, ವರ್ಷಕ್ಕೆ ವರ್ಷ ಜಾತ್ರೆಗೆ ಹಿಗ್ಗಾಕಿ ಏನಾರ ಆಗಾಕಿ
ಆ ಯಾಕಟ್ಟು ನೀವು ಒಳ್ಳೆ ಭಾಳ ಕಾಳಜಿ ಮಾಡಾಕತ್ತಿ?
ಒಟ್ಟ ಯಾಕೋ ತಲೆಯಾಗ ನಟತಿ.
ನಿನ್ನ ತಲೆಯಾಗ ಹಿಂಗ ತಲೆಯಾಗ ನಟ್ ನಟ್ಟ ತೊಡೆ ಮಂದಿ ಎಲ್ಲ ಹಿಂಬರಿಕ್ ಹೋಗಿದಾರೋ ತಮ್ಮ.
ಅವನು
ನೀ ಭಾಳ ತಲೆಯಾಗ ನಡೆಸ್ಕೋಬೇಡ.
ಇಲ್ರಿ, ನೀವು
ಗಜಮ ಗಜಮ ಎಟ್ಟಲ್ಲ.
ಕೋಲೆ ಕೊಡ್ತೀರಿ ಇಲ್ಲೋ ಅಷ್ಟ ಹೇಳ್ರಿ.
ಏ ಕೋಲೆ ಕೊಡ್ತಲ್ಲಪ್ಪ, ಕೋಲೆ ಕೊಡ್ತು.
ಹಾ,
ಆದ್ರೆ ನಮ್ಮ ಪೇಮೆಂಟ್ ಕರೆಕ್ಟ್ ತಿಂಗಳ ತಿಂಗಳ ಬಾಡಿಗೆ ಕೊಟ್ರೆ ಕೋಲೆ ಕೊಡ್ತು.
ಪೇಮೆಂಟ್ ಏಟ್ಯಾಕಾಗ್ಲಿ ಕೊಡಾಕ ಬರ್ತೈತಿ.
ಹಾ ಕೊಡ್ಬೇಕು ನಿನಗೆ.
ಇದನ್ನ ಕೊಡತ್ತನ್ನ ಅದ ಕಾರಣಕ್ಕಾಗಿ ನೀವು ಒಂದ್ ಈಗ ಬಳ್ಳೊಳ್ಳಿ ಅವ್ವ ಬಳ್ಳೊಳ್ಳಿ ತಿಂಡಿಲಿ ಒಂದ್ ರೆಕಾರ್ಡ್ ಹಾಡು.
ಹಾ ಆಯ್ತಾಯ್ತು. ಬಳ್ಳೊಳ್ಳಿ ಬಳ್ಳೊಳ್ಳೆ.
ಹಾ,
ಏ ನಾ ಯಾವ ಬಳ್ಳೊಳ್ಳಿ ಮುದುಕಾಗಿದ್ದಾನೆ ಬಿಡ್ಲಿ ತಮ್ಮ ನಾನು.
ಏ ಇರ್ಲಿ, ಬಳ್ಳೊಳ್ಳಿ ಅವ್ವ ಬಳ್ಳೊಳ್ಳಿ ಹಾಡಬೇಕ.
ಏ ಇಲ್ಲಪ್ಪ, ನೀನು ಬಳ್ಳೊಳ್ಳಿ ಎಬ್ಸಬೇಕು, ನೀ ಎಬ್ಸ್ ನೀನ್ ಬಳ್ಳೊಳ್ಳಿ.
ಬಳ್ಳೊಳ್ಳವ್ವ ಬಳ್ಳೊಳ್ಳ ದುಡ್ಡಿಗೆ ಸೇರ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ಬರ ದುಡ್ಡಿಗೆ ಸೇರ ಬಳ್ಳೊಳ್ಳ, ಒಂದ ಹಡಿತ ಬಳ್ಳೊಳ್ಳ, ಒಂದ ಹಡಿತ ಬಳ್ಳೊಳ್ಳ, ಒದ್ದಾಡಿ ಹೋತ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ದುಡ್ಡಿಗೆ ಸೇರ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ಬರ ದುಡ್ಡಿಗೆ ಸೇರ ಬಳ್ಳೊಳ್ಳ, ಯಾಡ ಹಡಿತ ಬಳ್ಳೊಳ್ಳ ಎಡವಟ್ಟ ಆತ ಬಳ್ಳೊಳ್ಳ, ಯಾಡ ಹಡಿತ ಬಳ್ಳೊಳ್ಳ ಎಡವಟ್ಟ ಆತ ಬಳ್ಳೊಳ್ಳ, ಮೂರ ಹಡಿತ ಬಳ್ಳೊಳ್ಳ, ಮೂರ ಹಡಿತ ಬಳ್ಳೊಳ್ಳ ಮುರುಕ ಮಾಡ್ತ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ದುಡ್ಡಿಗೆ ಸೇರ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ಬರ ದುಡ್ಡಿಗೆ ಸೇರ ಬಳ್ಳೊಳ್ಳ. ಸಾಕು ತಮ್ಮ, ಮೊದಲ ಬಳ್ಳೊಳ್ಳಿ ಎಲ್ಲಿ ಬೇಕಾದ್ರೆ ಸರ್ಕಲ್ದಾಗ ನಿಂತು 150 ರೂಪಾಯಿ
ಏ ಬದಾಮಿ ತುಂಬಿಲ್ಲ, ಸಿರೋಳ ತುಂಬಿಲ್ಲ ಬಳ್ಳೊಳ್ಳಿ.
ಮಾಸ್ತರ, ಮೂರು ಮಂದಿ ಕೂಡಿ ಒಂದು ಪದ್ಧತಿ ಒಂದು ಡ್ಯಾನ್ಸ್ ಮಾಡೋ ಒಂದು ರೆಕಾರ್ಡ್ ಹಾಕ
ಹಿಂಗಾಗೆ ಬಳ್ಳೊಳ್ಳಿ ಬೇಡ ಅಂತ
ಅಪ್ಪ ಅದಾನು. ಏ ಕಳ್ಸೋನ್ ತಡಿಲ್ಲ ಅಪ್ಪ,
ಯಾ
ತವಾ.
ಏ ಯಪ್ಪ, ಹೆಂಗಾರ ಮಾಡಿ ಏನಾರು ಮಾಡಿ ಪಟ್ನ ಮನೆಗೆ ಬಂದು ನಾನು ಬಿಡ್ರಿ ಹೋಗ್ಕು ನಾವು.
ನಿಂದು ಇದ್ದಂಗ ಐತೆಪ್ಪ ಇದು. ಏನ ಬರ್ತೀನಪ್ಪ.
ಆ ಅವ ನನಗೆ ಬೇಕು, ಅವಂಗ ಸಪೋರ್ಟ್ ಈಗ ಹೊಡೆ ಮಾಸ್ತರ್.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ. Navalagi ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ.
ಬರ್ತೇನೆ ಬರ್ತೇನೆ.
Navalagi ಜಾತ್ರಿ ಮಾಡೋನು ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಗೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಗೋರಿ ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. Navalagi ಜಾತ್ರಿ ಮಾಡೋಣ ಬರಬೇಕ ನೀ ರಾತ್ರಿ. Navalagi ಜಾತ್ರಿ ಮಾಡೋಣ ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಗೋರಿ ಕುಣಿತಳ ದೋಸ್ತ ಭಾರಿ. ರಾತ್ರಿ ಬೆಳತನ ನಾಟಕ ನಾವು ಮಾಡೋರು ಹೈಪಾನ. ರಾತ್ರಿ ಬೆಳತನ ನಾಟಕ ನಾವು ಮಾಡೋರು ಹೈಪಾನ. ನಾಟಕ ಮಾಡುವ ಗೋರಿ ಕುಣಿತಳ ದೋಸ್ತ ಭಾರಿ, ಎಬ್ಸಿ ತೋರಿಸತಾಳೋ ಗಗರಿ, ಹುಡುಗರು ಹೋಗವ ಹೌಹಾರಿ. Navalagi ಜಾತ್ರೆ ಮಾಡೋಣ ಬರಬೇಕ ನೀ ರಾತ್ರಿ.
ಯವ್ವ ನೀವು ಬಿಟ್ರೆ ನೋಡಿಲ್ಲ ನಮ್ನ ಇಬ್ಬರನ್ನು ಕೂಡ ಗುಂಡಾಡಕಸ್ತ ನೀವು.
ಯಪ್ಪ ಹೆಂಗಂತೀಯ?
ಬೇಡ ಬೇಡ ಈ ಮಗನ ಗುಡಿ ಅವ್ ಹೊಯ್ಕೋತ ಬರಲ್ಲ, ಹೋಗೋ ನಡಿ ನಾವು.
ಸಟ್ಟಾತ ಸಟ್ಟಾತ ಸಟ್ಟಾತ
ತಾಯ್ಲ ಕೈ ತಾಯ್ಲಿ
ಏನ್ ಸಟ್ಟಾತ?
ಸಟ್ಟಾತ.
ಏನು ಸಟ್ಟಾತ್ಲ?
ಏ ಅಪ್ಪಿ ಕಟ್ಟಟ್ಟ ಕೇಳೋದಿಲ್ಲ, ಸಟ್ಟಿಲ್ಲ.
ನಿಮ್ಮ ಅಪ್ಪನ ಕಚ್ ಕಬ್ರದ ನೋಡು ಕುಣದಾನಂದ್ರ ಹೊಟ್ಟೆ ನೋಡ್ದ ನೀನ್ ನೋಡಿ.
ನಮಗೂ ಹೊಸ ಹಳಿದೆಲ್ಲ ನೆನಪಾತ, ಹುರಿಪಿಗೆಲ್ಲ ಏನ್ ಮಾಡು?
ನೀ ಎಬ್ಬಸ್ಕೋಬೇಡಪ್ಪ ಹುರು.
ಎಲ್ಲ ಬಾ ನಾವು ಹೋಗೋಣ ಮಾನಿ. ಆಮೇಲೆ ಹೋಗ್ಕೋತ ಬಾ, ಹೋಗೋಣ ಬಾ, ಹೋಗೋಣ.
ಹೋಗೋಣ ಗಂಗಪ್ಪಣ್ಣ.
ಹಾ ಹೋಗೋಣ ಬಾ. ಮತ್ತೆ ನಾ ಯಾರು ಬರಕತ್ತವನ?
ಏ ಇಲ್ಲಪ್ಪ, ಬಾದಿಸಾಗ ನಾಡೈತ್ ಮೊದ್ಲು ಕಟ್
ಹೆಂಗಾಗೈತೆ? ಹಂಗಾರ
ನೀ ನೀ ಬಾ.
ಮಾಡ್ಕೋಬೇಕು.
ಒಂದು ಕೆಲಸ ಮಾಡ್ರಿ ನೀವು, ನಿಮ್ಮದು ಎಷ್ಟು ಹುರುಪ್ ಐತ್ಲೆ ಒಮ್ಮೆ ಒಟ್ಟ ಹುರುಪ್ ಎಬ್ಬಿಸ್ಕೊಂಡು ಬರ್ರಿ.
ಏನದ?
ನಾ ಪಟ್ಟ ನಮ್ಮ ಗೌಡಪ್ಪ
ಏ
ನಾನು ನೋಡಿ ಬೆಳತಕ ಆದ್ರ ಹುರುಪಿ
ಕರ್ಯಾಕ
ಹಂಗಾಗ್ಬೇಕಪ್ಪ ಈಗ, ಯಾಕಂದ್ರ ನಮ್ಮ ಬ್ರದರ್ ಬಂದ್ರ ಕೆಲಸ ಇಲ್ಲ.
ಬಿಡು ಮಗ ಅಲ್ ಕರೆ. ನಮ್ಮ ಮಾಲಕ ಕೆಟ್ಟ ಗಂಡ್ಲೆ ನೋಡಾತ್ಯಾರ.
ಹಾ ನಮ್ಮ ಗೌಡ್ರಿ ಬೇತಾರ ಅದಕ್ಕಾಗಿ.
ವ್ಯಕ್ತಿ ಕಿಮ್ಮತ್ ಕೊಡ್ತಾನ, ಟೈಮ್ ಕಿಮ್ಮತ್ ಕೊಡಂಗಿಲ್ಲ.
ಹಾ ಹಾ ಹೆಂಗತ್ತಲ್ಲ ನಡೀತಮ್ಮ ಹಂಗಾರ ಹೋಗುನು ಹೋಗೋಣ ನಡಿ ಮತ್ತೆ.
ಅಲ್ಲಿ ಒದರಾಕತ್ಯಾರ, ಆರಾಮ್ಸೆ ಹೋಗುಣು.
ಆಮೇಲೆ ನೋಡ ಬಾ ಅಂದ್ರ ಬರಂಗಿಲ್ಲ ಮತ್ತ.
ಏ ಹಂಗಾರ ನಾನು ಒಂದ್ ಚುಟ್ಕಿನ ಬಡಿ, ಬಾಳ್ ಕಾಣ್ತತ ಬಡಿ.
ಹಂಗಾರ ಕೆಲಸ ಮಾಡಿ ಬರ್ರಿ.
ಸಿಗಬಾರ್ದ ಸಿಗ್ಬಾರ ಬಂಗಾರ,
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಯಾರ ಹುಡುಗಿ ಕೈಯಾಗ. ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಹುಲ್ಯಾರ ಹುಡುಗಿ ಕೈಯಾಗ. ಮಬ್ಬ ಹಿಡಿಸಿ ನಿನಗಾಗ, ಮಬ್ಬ ಹಿಡಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತೀನಿ ನೀರಾಗ.
ಬರ್ಲಾ? ಬಾಯ್. ನೋಡು, ಹೊಸ ಬಂದ ನೋಡು, ಹಳಿದ ಸಹಿತ ಸಿಗಲ್ದಂಗ ಆದಿತ್ತ.
ಹಾ.
ಹೊಸ ಹೊಸ ಅನ್ಕೋತ ಹಳಿದು ಸಿಗಲ್ದಂಗ ಆದಿತ್ತ ಮತ್ತ.
ಹೊಸಾವ 12 ಪೂಜೆ ಮಾಡಿಟ್ಟಾನೆ.